ನಮಸ್ಕಾರ ಸ್ನೇಹಿತರೆ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಉತ್ಥಾನ ದ್ವಾದಶಿಯ ಮಹತ್ವದ ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಉತ್ಥಾನ ದ್ವಾದಶಿ ಅಂದರೆ ಏನು, ಅದರ ಮಹತ್ವ ಏನು, ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ವಿವರಣೆಯನ್ನು ಹೇಳ್ತಾ ಇದ್ದೆ. ಯಾರೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮತ್ತು ಇನ್ನು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನೋಡಿ ಕಮೆಂಟ್ ಮಾಡಿ. ನಾನು ಈ ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಉತ್ಥಾನ ದ್ವಾದಶಿಯ ಮಹತ್ವ. ಹೇ ಗೋವಿಂದ, ನಿದ್ದೆ ಬಿಟ್ಟು ಏಳು. ನೀನು ಮಲಗಿದೆ ಎಂದರೆ ಜಗತ್ತೇ ಮಲಗಿದಂತೆ, ನೀನು ಎದ್ದೆ ಎಂದರೆ ಜಗತ್ತೇ ಎದ್ದಂತೆ. ವರ್ಷಕಾಲದ ಕಾರ್ಮೋಡ ಕರಗಿ ಆಕಾಶ ಹಾಗೂ ದಶದಿಕ್ಕುಗಳೆಲ್ಲ ನಿರ್ಮಲವಾಗಿವೆ. ಶರತ್ಕಾಲದ ಈ ಸುಗಂಧಭರಿತ ಪುಷ್ಪಗಳನ್ನು ನಿನಗೆ ಅರ್ಪಿಸುತ್ತಿದ್ದೇನೆ, ಸ್ವೀಕರಿಸು. ಇದು ಒಂದು ಸಂಸ್ಕೃತ ಶ್ಲೋಕದ ಕನ್ನಡ ಭಾವಾರ್ಥ. ಈ ಸಂಸ್ಕೃತ ಶ್ಲೋಕವನ್ನು ಹೇಳ್ತಾ ಇದ್ದೇನೆ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ತ್ಯಜನಿದ್ರಾಂ ಜಗತ್ಪತೆ ತ್ವಯಿ ಸುಪ್ತೆ ಜಗತ್ ಸುಪ್ತಂ ಉತ್ತಿತೆ ಜ್ಯೋತಿತ್ತಂ ಜಗತ್ ಗತಾ ಮೇಘ ವಿಯಚ್ಚೈವ ನಿರ್ಮಲಂ ನಿರ್ಮಲಾ ದಿಶ ಶಾರದಾನಿ ಚ ಪುಷ್ಪಾಣಿ ಪ್ರಣಮಂ ಕೇಶವ. ಇದು ಒಂದು ಸಂಸ್ಕೃತದ ಒಂದು ಶ್ಲೋಕ. ಈ ಶ್ಲೋಕದ ಅರ್ಥ ನಾನು ಹೇಳಿ ಹೇಳಿದೆ ಕನ್ನಡದಲ್ಲಿ, ಅದು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ. ಈ ಶ್ಲೋಕದ ಅರ್ಥ ಅಂದರೆ, ಹೇ ಗೋವಿಂದ, ನಿದ್ದೆ ಬಿಟ್ಟು ಏಳು. ನೀನು ಮಲಗಿದೆ ಎಂದರೆ ಜಗತ್ತೇ ಮಲಗಿದಂತೆ, ನೀನು ಎದ್ದೆ ಎಂದರೆ ಜಗತ್ತೇ ಎದ್ದಂತೆ. ವರ್ಷಾಕಾಲದ ಕಾರ್ಮೋಡ ಕರಗಿ ಆಕಾಶ ಹಾಗೂ ದಶದಿಕ್ಕುಗಳೆಲ್ಲ ನಿರ್ಮಲವಾಗಿವೆ. ಶರತ್ಕಾಲದ ಈ ಸುಗಂಧಭರಿತ ಪುಷ್ಪಗಳನ್ನು ನಿನಗೆ ನಾನು ಅರ್ಪಿಸುತ್ತಿದ್ದೇನೆ, ಸ್ವೀಕರಿಸು ಎಂದರ್ಥ. ನಾಳೆ ರವಿವಾರ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ತುಳಸಿ ಮದುವೆ. ಬಹಳ ಪ್ರಸಿದ್ಧವಾದ ದ್ವಾದಶಿ ಹಬ್ಬಗಳಲ್ಲಿ ಉತ್ಥಾನ ದ್ವಾದಶಿ ಕೂಡ ಒಂದು. ಉತ್ಥಾನ ಎಂದರೆ ಏಳುವುದು ಎಂದರ್ಥ. ತುಳಸಿ ಎಂದರೆ ಪಾವಿತ್ರ್ಯತೆ ಮತ್ತು ಸ್ವ ಸಾತ್ವಿಕತೆಯ ಪ್ರತೀಕ. ಲಕ್ಷ್ಮಿ ಏಳುವ ದಿನ ದೀಪಾವಳಿಯಾದರೆ ನಾರಾಯಣನು ಏಳುವ ದಿನ ಉತ್ಥಾನ ದ್ವಾದಶಿ. ನಮ್ಮ ಪುರಾಣಗಳ ಪ್ರಕಾರ ಮಹಾವಿಷ್ಣು ಆಷಾಢ ಶುದ್ಧ ಶಯನ ಏಕಾದಶಿಯಂದು ಮಲಗಿದರೆ ಕಾರ್ತಿಕ ಶುದ್ಧ ದ್ವಾದಶಿಯಂದು ಉತ್ಥಾನ ಎಂದ ಅರ್ಥ. ಉತ್ಥಾನ ಎಂದರೆ ಏಳುತ್ತಾನೆ. ನ ಲಕ್ಷ್ಮೀನಾರಾಯಣರು ಜಾಗೃತಾವಸ್ಥೆಯಲ್ಲಿದ್ದರೆ ಜಗಹೃದಯವೇ ಆನಂದಮಯವಾಗಿ ಮಂಗಳ ವಾತಾವರಣ ನೆಲೆಸಿರುತ್ತದೆ. ಆದ್ದರಿಂದ ಕಾರ್ತಿಕ ಶುದ್ಧ ದ್ವಾದಶಿಯಂದು ಪ್ರಬೋಧೋತ್ಸವ ಮೂಲಕ ನಾರಾಯಣನನ್ನು ಎಬ್ಬಿಸಿ ತುಳಸಿಯೊಂದಿಗೆ ವಿವಾಹನ ವಿವಾಹವನ್ನು ಮಾಡುವ ಪದ್ಧತಿ ಬೆಳೆದು ಬಂದಿದೆ. ಇನ್ನು ಈ ಉತ್ಥಾನ ದ್ವಾದಶಿಯ ಆಚರಣೆಯ ವಿಧಾನ ಹೇಗಿದೆ ಅಂದರೆ, ಪ್ರಬೋಧೋತ್ಸವ ತುಳಸಿ ವಿವಾಹ ದ್ವಾದಶ್ಯರೇವಂತ್ಯಂತೆ ಪಾದಯೋಗೆ ರಾತ್ರಿ ಪ್ರಥಮ ಭಾಗೆ ಪ್ರಾಶಸ್ತಃ. ಅಂದರೆ ಪ್ರಬೋಧೋತ್ಸವ ಆಚರಣೆಗೆ ರೇವತಿ ನಕ್ಷತ್ರದಿಂದ ಕೂಡಿದ ದ್ವಾದಶಿ ತಿಥಿ ಶ್ರೇಷ್ಠ. ರಾತ್ರಿಯ ಮೊದಲ ಯಾಮದಲ್ಲಿ ಪ್ರಬೋಧೋತ್ಸವ ತುಳಸಿ ವಿವಾಹವನ್ನು ನಡೆಸಬೇಕು. ಮೊದಲು ತುಳಸಿ ಕಟ್ಟೆಯನ್ನು ಶುಚಿಗೊಳಿಸಿ ಮಂಟಪ ತಯಾರಿಸಿ ರಂಗವಲ್ಲಿ, ಸಿಂಧೂರ, ನೆಲ್ಲಿಯ ಟೊಂಗೆ, ಮಾವಿನ ತಳಿರು ಮುಂತಾದ ವಿವಿಧ ಫಲಪುಷ್ಪಗಳಿಂದ ಅಲಂಕರಿಸಬೇಕು. ತುಳಸಿಯ ಸನ್ನಿಧಿಯಲ್ಲಿ ಶ್ರೀಕೃಷ್ಣನ ಪ್ರತಿಮೆಯನ್ನು ಇಡಬೇಕು. ಅರಿಶಿಣ, ಕುಂಕುಮ, ಕಂಠಸೂತ್ರ ಮುಂತಾದ ಮಂಗಲಾಲಂಕಾರ ಮಾಡಬೇಕು. ವಿಷ್ಣು ಸೂಕ್ತವನ್ನು ಹೇಳುತ್ತಾ ಘಂಟಾನಾದವನ್ನು ಮಾಡಿ ಭಗವಂತನನ್ನು ಎಬ್ಬಿಸಿ ಎಲ್ಲೆಡೆ ದೀಪ ಹಚ್ಚಿ ದೀಪೋತ್ಸವ ಆಚರಿಸಿ ಭಗವಂತನನ್ನು ಪ್ರಾರ್ಥಿಸಬೇಕು. ನಂತರ ಮಂಗಲಾಷ್ಟಕ ಹೇಳಿ ದೇವೀಂ ಕನಕಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕ ಜಿಗೀಷಯಾ ಎಂದು ಹೇಳಿ ತುಳಸಿಯನ್ನು ವಿವಾಹ ಮಾಡುವುದು ಮತ್ತು ಅವಲಕ್ಕಿ ಹಾಗೂ ನಾನಾ ವಿಧದ ಭಕ್ಷ್ಯ ಭೋಜ್ಯಗಳನ್ನು ನೈವೇದ್ಯ ಮಾಡುವುದು. ನಂತರ ದಾನ ದಕ್ಷಿಣೆ ಪ್ರಸಾದ ವಿತರಣೆ ನಡೆಸುವುದು ಮತ್ತು ಮಕ್ಕಳು ಪಟಾಕಿ ಸಿಡಿಸಿ ಆನಂದ ಪಡುವುದು. ಇವೆಲ್ಲವನ್ನು ಈ ಒಂದು ಉತ್ಥಾನ ದ್ವಾದಶಿಯಂದು ಎಲ್ಲರೂ ಕೈಗೊಳ್ತಾರೆ. ಈ ಉತ್ಥಾನ ದ್ವಾದಶಿ ಒಂದು ಮಹತ್ವವಾದಂತಹ ಒಂದು ದಿವಸ. ಇದನ್ನು ನಾವು ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಇನ್ನು ಈ ದಿನ ತುಳಸಿ ಪೂಜೆಯಂತೂ ತುಂಬ ಮಹತ್ವವಾದದ್ದು. ಪ್ರತಿದಿನವೂ ತುಳಸಿ ಪೂಜೆಯನ್ನು ಮಾಡ್ತಾರೆ. ಆದರೆ ಇವತ್ತು ಉತ್ಥಾನ ದ್ವಾದಶಿಯಂದು ತುಳಸಿ ಪೂಜೆಯನ್ನು ವಿಜೃಂಭಣೆಯಿಂದ ಮಾಡ್ತಾರೆ. ಯಾಕಂದರೆ ಈ ತುಳಸಿ ಪೂಜೆ ವಿವಾಹ ಆದಮೇಲೆ ಎಲ್ಲ ರೀತಿಯ ಒಂದು ಮಂಗಳ ಕೆಲಸ, ಮಂಗಳಕಾರಕ ಕೆಲಸಗಳು ನಡೀತವೆ. ಮದುವೆ, ಮುಂಜಿ, ಈ ರೀತಿ ಒಂದು ಎಲ್ಲ ಕಾರ್ಯಕ್ರಮ ನಡೀತವೆ. ಆದ್ದರಿಂದ ತುಳಸಿ ವಿವಾಹ ಆದಮೇಲೆ ಇದು ನಡೆಯೋದ್ರಿಂದ ಅವತ್ತು ತುಂಬ ಮಹತ್ವವಾದ ಒಂದು ದಿವಸ ಆಗಿರುತ್ತೆ. ಮತ್ತು ಅಂದರೆ ಇದಕ್ಕೊಂದು ಶ್ಲೋಕ ಇದೆ. ಅದು ಯಾವುದು ಅಂತಂದರೆ ತುಳಸಿಯ ವೈಶಿಷ್ಟ್ಯ. ತುಳಸಿ ಕಾನನಂ ಚೈವ ಗೃಹೇ ಯಸ್ಯಾವತಿಷ್ಠತಿ ತದ್ಗೃಹಂ ತೀರ್ಥಭೂತಂ ಹಿ ನಯಾಂತಿ ಯಮಕಿಂಕರಃ. ಅಂದರೆ ಯಾವ ಮನೆಯಲ್ಲಿ ತುಳಸಿ ವನವಿರುವುದೋ ಆ ಮನೆ ತೀರ್ಥಕ್ಷೇತ್ರದಂತೆ. ಆ ಮನೆಯಲ್ಲಿ ಅಕಾಲ ಮೃತ್ಯು, ಅಶುಭ ವಾರ್ತೆ ಸುಳಿಯುವುದಿಲ್ಲ. ಲಕ್ಷ್ಮೀ ಗರ್ಭವತಿ ನಿಶ್ಚಲ ಎಂಬ ಶಾಸ್ತ್ರೋಕ್ತಿಯಂತೆ ಈ ಮನೆಯಲ್ಲಿ ಸಂಪತ್ತು ಸದಾ ನೆಲೆಸುತ್ತದೆ. ತುಳಸಿಯಲ್ಲಿ ನಮ್ಮ ಪಾಪ ತಾಪಗಳನ್ನು ದೂರೀಕರಿಸಬಲ್ಲ ಸಮಸ್ತ ದೇವತೆಗಳ ಪೂಜೆ ಮಾಡಂತೆ ಔಷಧಿ ಗುಣಗಳಿಂದ ಕೂಡಿದ ತುಳಸಿ ವಾಯು ಪರಿಸರವನ್ನು ಪರಿಶುದ್ಧಗೊಳಿಸುವುದಲ್ಲದೆ ಅಸ್ತಮಾವನ್ನು ಅಸ್ತಗೊಳಿಸುತ್ತದೆ, ಕ್ಷಯವನ್ನು ಕ್ಷಯಿಸುತ್ತದೆ. ಸಿದ್ಧೌಷವಾದ ಸಿದ್ಧೌಷಧವಾದ ತುಳಸಿ ಆಯುರ್ವೇದದ ಆಪ್ತಮಿತ್ರ.
ಹೀಗೆ ತುಳಸಿ ನಮ್ಮ ಹುಟ್ಟಿನಿಂದ ಸಾಯುವ ತನಕ ಸಂಗಾತಿ. ವೈದ್ಯಕೀಯ, ವೈಜ್ಞಾನಿಕ, ಆಧ್ಯಾತ್ಮಿಕ ಅಂಶಗಳಿಂದ ಅದು ಪೂಜಾರ್ಹ. ಆಧ್ಯಾತ್ಮಿಕ ಸಾಧನೆಯೊಂದಿಗೆ ಆರೋಗ್ಯ ಹಾಗೂ ಪರಿಸರದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡುತ್ತಾ ನಮ್ಮನ್ನು ಪ್ರಬೋಧ ಎಂದರೆ ಎಚ್ಚರಿಸುವ ಉತ್ಸವವೇ ಪ್ರಬೋಧೋತ್ಸವ ಎನ್ನಬಹುದು. ಮತ್ತು ಇವತ್ತು ಅದಕ್ಕೆ ಇನ್ನೊಂದು ಹೆಸರು ಉತ್ಥಾನ ದ್ವಾದಶಿ ಅಂತಲೂ ಹೇಳಬಹುದು. ಇನ್ನು ಹೆಚ್ಚಿನ ವಿವರಣೆಯೊಂದಿಗೆ ಉತ್ಥಾನ ದ್ವಾದಶಿ ಬಗ್ಗೆ ಹೇಳಬೇಕಂದ್ರೆ, ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಎಂಬ ಪ್ರಸಿದ್ಧ ಸುಪ್ರಭಾತದ ಮೂಲಕ ಪ್ರತಿದಿನವೂ ವಿಷ್ಣುವಿಗೆ ಸುಪ್ರಭಾತವನ್ನು ಬಯಸುವ ಭಾರತೀಯ ಭಾವುಕ ಮನಸ್ಸಿಗೆ ಉತ್ಥಾನ ದ್ವಾದಶಿ ತಿಥಿಯು ವಿಷ್ಣುವಿನ ಉತ್ಥಾನಕ್ಕೆ ಅಂದರೆ ಎದ್ದೇಳುವಿಕೆಗೆ ಸಂಬಂಧಿಸಿದ್ದಾಗಿದ್ದರಿಂದ ಇನ್ನೂ ಹೆಚ್ಚು ಮಹತ್ವದ್ದು ಎಂಬ ಭಾವ. ವಾಲ್ಮೀಕಿ ರಾಮಾಯಣದ ವಿಶ್ವಾಮಿತ್ರ ಮಹರ್ಷಿಯಾದರೂ ರಾಮನೆಂಬೋ ಅವತಾರ ಪುರುಷನನ್ನು ಕೌಸಲ್ಯ ಸುಪ್ರಜಾರಾಮ ಪೂರ್ವ ಸಂಧ್ಯಾ ಎಂದು ಮುಂತಾಗಿ ಹೇಳಿ ಎಬ್ಬಿಸಿದ್ದನ್ನು ನಮ್ಮ ಪರಂಪರೆ ಇವತ್ತಿಗೂ ಪ್ರತಿದಿನ ನೆನಪಿಸಿಕೊಳ್ಳುತ್ತದೆಯಷ್ಟೇ. ಜಗತ್ಪಾಲಕನಾದ ಗೋವಿಂದನು ನಿದ್ದೆಗೆ ತೊರೆದೇಳುವುದರಿಂದ ಅದು ಲೋಕಕ್ಕೆಲ್ಲ ಎಚ್ಚರ ಎಚ್ಚರಿಕೆಯ ಚೈತನ್ಯವನ್ನು ತರುವ ಕಾಲ. ಇದನ್ನೇ ಪ್ರಬೋಧೋತ್ಸವ ಎಂದು ಗುರುತಿಸುವುದೂ ಇದೆ. ಹೀಗೆ ಎಚ್ಚರ ಎಚ್ಚರಾದ ನಾರಾಯಣನಿಗೆ ತುಳಸಿಯೊಂದಿಗೆ ವಿವಾಹ ಮಾಡುವುದು ಸಂಪ್ರದಾಯ. ಇಂದಿಗೂ ದಕ್ಷಿಣ ಭಾರತದ ಬಹುತೇಕ ಊರು ಕೇರಿಗಳಲ್ಲಿ ನಾರಾಯಣನ ಪ್ರತೀಕವಾಗಿ ಫಲಭರಿತವಾದ ಬೆಟ್ಟದ ನೆಲ್ಲಿಯ ಟೊಂಗೆಯನ್ನು ತಂದು ಮನೆಯ ತುಳಸಿ ಪೀಠದಲ್ಲಿ ತುಳಸಿಯ ಜೊತೆಗೆ ನಿಲ್ಲಿಸಿ ದ್ವಾದಶಿಯ ಸಂಜೆಯಂದು ತುಳಸಿ ವಿವಾಹವನ್ನು ನೆರವೇರಿಸುತ್ತಾರೆ. ವಿವಿಧ ಸಮುದಾಯಗಳಲ್ಲಿ ಮತ್ತು ಭಾಷೆಗಳಲ್ಲಿ ತುಳಸಿ ವಿವಾಹಕ್ಕೆಂದೇ ರಚಿತವಾದ ಸಾಂಪ್ರದಾಯಿಕ ಹಾಡುಗಳು ಸ್ಥಳೀಯ ಸಂಸ್ಕೃತಿಗಳ ಶ್ರೀಮಂತಿಕೆಯ ಪ್ರತೀಕವೂ ಹೌದು. ಉತ್ಥಾನ ದ್ವಾದಶಿಗೆ ತುಳಸಿ ವಿವಾಹಕ್ಕೆ ಹಲವಾರು ಕಥೆಗಳಿವೆ. ಅದರಲ್ಲಿಯೂ ಕೂಡ ಉತ್ಥಾನ ದ್ವಾದಶಿಯ ಹಿನ್ನೆಲೆಯಲ್ಲಿ ಪ್ರಸಿದ್ಧವಾದ ಇನ್ನೊಂದು ಕಥೆ ಇದೆ. ಅವು ರಾಜ ಅಂಬರೀಷ ಮತ್ತು ದುರ್ವಾಸರದ್ದು ಕಥೆಗಳು ಮತ್ತು ಮರಗಿಡಗಳನ್ನು ಒಳಗೊಳ್ಳುವ ಆಚರಣೆಗಳು ನಮ್ಮ ಹಬ್ಬಗಳನ್ನು ಹೇಗೆ ಅನನ್ಯವಾಗಿಸುತ್ತವೆ ಎನ್ನುವುದಕ್ಕೆ ಇದು ಒಂದು ಉದಾಹರಣೆ. ತುಳಸಿ ಕಲ್ಯಾಣದ ಈ ಪರ್ವ ಕಾರ್ತಿಕದ ಪ್ರಭೆಯನ್ನು ಎಲ್ಲ ಕಣ್ಣುಗಳಲ್ಲಿ ತುಂಬಿಕೊಳ್ಳಲಿ ಮತ್ತು ಇದು ವಿಜೃ ವಿಜೃಂಭಣೆಯಿಂದ ಆರಿಸ ಆಚರಿಸಲಿ. ಹೀಗಾಗಿ ಈ ಒಂದು ಉತ್ಥಾನ ದ್ವಾದಶಿಯ ಮಹತ್ವ ಮತ್ತು ವಿಷ್ಣುವಿನ ಎಚ್ಚರಗೊಳ್ಳುವಿಕೆ ಒಂದು ಕತೆ ಮತ್ತು ಇದರ ಒಂದು ಪ್ರಯೋಜನಗಳನ್ನು ಹೇಳಿದ್ದೇನೆ ಈ ವಿಡಿಯೋದಲ್ಲಿ. ಇದನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನೋಡಿ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.